ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು breaking news.
ಕೆ.ಎಸ್.ಆರ್.ಟಿ.ಸಿ ಬಸ್ ಬ್ರೇಕ್ ಫೇಲ್ ಆದ ಘಟನೆ ಭಾನುವಾರ ಮಧ್ಯಾಹ್ನ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಪ್ರವಾಸಿ ಸ್ಥಳ ಆಗಿರುವ ಮಲೆ ಮಹದೇಶ್ವರ ಬೆಟ್ಟದಿಂದ ಕೊಳ್ಳೇಗಾಲದ ಕಡೆ ಹೋಗ್ತಾ ಇದ್ದ ಕೆ.ಎಸ್.ಆರ್.ಟಿಸಿ ಬಸ್ನ ಬ್ರೇಕ್ ಫೇಲ್ ಆದ ಕಾರಣ ಚಾಲಕನ ಸಮಯ ಪ್ರಜ್ಞೆಯಿಂದ ಬಸ್ನಲ್ಲಿದ್ದ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದಿಂದ ಕೊಳ್ಳೇಗಾಲದತ್ತ ಭಕ್ತಾದಿಗಳಿದ್ದ ಕೆ.ಎಸ್.ಆರ್.ಟಿಸಿ ಬಸ್ ತಾಳಬೆಟ್ಟದ ಬಳಿಯ ಪೊನ್ನಾಚಿ ತಿರುವಿನ ಬಳಿ ಬ್ರೇಕ್ ಫೇಲ್ ಆಗಿದ್ದನ್ನು ಗಮನಿಸಿದ ಚಾಲಕ ಸಮಯ ಪ್ರಜ್ಞೆಯಿಂದ ಹಳ್ಳಕ್ಕೆ ಬೀಳಬೇಕಾಗಿದ್ದ ಬಸ್ಸನ್ನು ತಡೆಗೋಡೆಯ ಮೇಲೆ ಹತ್ತಿಸಿ ಪ್ರಯಾಣಿಕರ ಪ್ರಾಣವನ್ನು ಕಾಪಾಡಿದ್ದಾರೆ. ಭಾನುವಾರ ಅಮಾವಾಸ್ಯೆ ಆಗಿರುವ ಹಿನ್ನೆಲೆಯಲ್ಲಿ ವಿವಿಧೆಡೆಗಳಿಂದ ಮಹದೇಶ್ವರನ ದರ್ಶನ ಪಡೆಯೋದಕ್ಕೆ ಭಕ್ತರು ಬೆಟ್ಟಕ್ಕೆ ಆಗಮಿಸಿ ದರ್ಶನ ಪಡೆಯುವುದು ಸಹಜವಾಗಿತ್ತು. ಅದರಲ್ಲೂ ಶಕ್ತಿ ಯೋಜನೆ ಜಾರಿಗೆ ಬಂದ ಬಳಿಕ ಮಹಿಳೆಯರೇ ಅಧಿಕವಾಗಿ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುತ್ತಿದ್ದಾರೆ. ಅದರಂತೆ ಇಂದು ಭಾನುವಾರ ಆಗಿದ್ದರಿಂದ ಮಹದೇಶ್ವರ ಬೆಟ್ಟಕ್ಕೆ ಭಕ್ತರ ಸಂಖ್ಯೆ ಅಧಿಕವಾಗಿತ್ತು. ಮಹದೇಶ್ವರ ದರ್ಶನ ಪಡೆದ ಭಕ್ತರು ಕೆ.ಎಸ್.ಆರ್.ಟಿಸಿ ಬಸ್ ಮೂಲಕ ತಮ್ಮ ತಮ್ಮ ಊರಿಗೆ ತೆರಳುವಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೆದಿದೆ. ವರದಿ ಅಂದಪ್ಪ ಕೋಳೂರು.
ಅಣ್ಣ, ಗಾಡಿ ಏನ್ ಸಮಸ್ಯೆ ಆಗಿರೋದು?
ಬ್ರೇಕ್ ಫೇಲರ್ ಅಣ್ಣ, ಬ್ರೇಕು ನಿಲ್ಲಿಲ್ಲ. ಇನ್ನು ಟರ್ನಿಂಗ್ ಆದರೆ ಇನ್ನು ಕೆಳಗೆ ಬಿದ್ದು ಪ್ಯಾಸೆಂಜರ್ ಒಂದು 60 ಜನ ಇದ್ರು, ಅವರೆಲ್ಲ ಸ್ಪಾಟ್ ಆಗ್ಬಿಡೋರು. ಅದಕ್ಕೆ ಇಲ್ಲಿ ಕಲ್ಲು ಕಟ್ಟಡ ಇತ್ತಲ್ಲ ಅಂದ್ಬಿಟ್ಟು ನಾನು ಡೈರೆಕ್ಟ್ ಅಲ್ಲಿ ಬಂದು ನಿಲ್ಲಿಸಿದ್ದು.
ಈಗ ಪ್ರತಿದಿನ ಒಂದೊಂದು ಗಾಡಿಗಳು ಆಕ್ಸಿಡೆಂಟ್ ಆಗ್ತಾ ಇದ್ದಾವಲ್ಲ ನಿಮ್ ಕೆ.ಎಸ್.ಆರ್.ಟಿ.ಸಿ ಇಂದ.
ಹಾಂ
ಏನು ಕೆ.ಎಸ್.ಆರ್.ಟಿ.ಸಿ ನಿಮ್ಮ ಡಿಪಾರ್ಟ್ಮೆಂಟ್ನವ್ರು ಕೊಡ್ತಾರ ಗಾಡಿಗಳು ಈ ತರನಾ, ಇಲ್ಲ ಏನ್ ಸಮಸ್ಯೆ ಅದು? ಪ್ರತಿದಿನ ಗಾಡಿಗಳು ಮಹದೇಶ್ವರ ಬೆಟ್ಟದಲ್ಲಿ ಬರೋ ಗಾಡಿಗಳು ಇದೇ ರೀತಿ ಸಮಸ್ಯೆ. ನಿನ್ನೆ ಒಂದು ಗಾಡಿ ಆಕ್ಸಿಡೆಂಟ್ ಆಗಿದೆ, ಅದನ್ನು ಬ್ರೇಕ್ ಫೇಲ್ಯೂರ್ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಡಿಪೋಗಳಿಂದ ಬರೋ ಗಾಡಿಗಳು ಮ್ಯಾನೇಜ್ಮೆಂಟ್ ಮಾಡ್ತಾ ಇದಾರೆ ಹೆಂಗೆ?
ಅಣ್ಣ, ಅಲ್ಲಿ ಬ್ರೇಕ್ ಒಂದು ಪ್ಯಾಡ್ ಒಳಗಡೆ ಡ್ರೈವಿಂಗ್ ಸೀಟಿನ ಕಡೆನೇ ಐತೆ.
ಓಕೆ,
ಬ್ರೇಕು ಚೆಕ್ ಮಾಡಿಸೋದು ಅಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ಎಲ್ಲ ಕರೆಕ್ಟಾಗೈತೆ ಅಂತ ಕಳ್ಸಿದ್ರು. ಇಲ್ಲಿ ಅಪ್ಪಲ್ಲಿ ಬ್ರೇಕ್ ಹಿಡ್ದೆ ನಾನು, ಇಲ್ಲಿ ಗಂಟೆ ಕರೆಕ್ಟಾಗಿ ಬಂತು. ಬ್ರೇಕ್ ಒಂಚೂರು ನಿಲ್ಲಿಲ್ಲ. ಗೇರಲ್ಲೂ ಗಾಡಿ ಕಂಟ್ರೋಲ್ ಆಗಲಿಲ್ಲ, ಫುಲ್ ಡೌನು. ಕಂಟ್ರೋಲ್ ಆಗಲಿಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಇದು ಸಿಮೆಂಟ್ ಕಟ್ಟಡ ಅಣ್ಣ, ಇದು ನಿಲ್ಲೋದಿಲ್ಲ. ಆಮೇಲೆ ಫುಲ್ ಪ್ರಪಾತ ಇದು ಆಳ ಐತೆ, ಇನ್ನು ಪ್ಯಾಸೆಂಜರ್ ಎಲ್ಲ ಸ್ಪಾಟ್ ಆಯ್ತಾರೆ ಅಂದ್ಬಿಟ್ಟು ಅಣ್ಣ, ನಂಗೆ ಕಲ್ಲು ಕಟ್ಟಡ ಐತಲ್ಲ, ಗಾಡಿ ಡ್ಯಾಮೇಜ್ ಆಯ್ತದೆ, ನಮ್ಮ ಮನೆ ಬರೋ ಚೆನ್ನಾಗಿದ್ರೆ ಬದುಕುಳಿತೀವಿ ಅಂದ್ಬಿಟ್ಟು ಡೈರೆಕ್ಟ್ ಬಂದಂಗೆ ಬಿಟ್ಟೆ ಅಣ್ಣ.
ಹಾಳಾಯ್ತೆ.
ಎಷ್ಟು ಸೀಟ್ ಇದೆ ಸರ್ ನಿಮ್ಮ ಬಸ್ಸಲ್ಲಿ?
ಸ್ಟ್ಯಾಂಡಿಂಗು ಒಂದು 15 ಸೀಟ್ ಇದ್ರು ಅಣ್ಣ, ಸೀಟ್ ಫುಲ್ ಸೀಟ್ ಇದ್ದು ಸ್ಟ್ಯಾಂಡಿಂಗ್ ಒಂದು 15 ಸೀಟ್ ಇದ್ರು.
ಹೌದಾ?
ಏಟಾಯ್ತಾ ಯಾರಿಗಾದ್ರು?
ಯಾರಿಗೂ ಒಂದು ಸ್ಕ್ರ್ಯಾಚು ಆಗಿಲ್ಲ ಅಣ್ಣ, ಯಾರಿಗೂ ಏನು, ಎಲ್ಲರಿಗೂ ಬೇರೆ ಬಸ್ ಹತ್ತಿಸ್ಕೊಟ್ಟಿದ್ವಿ.
ಯಾರಿಗೇನಾಗಿಲ್ಲ. ಈಗ ಎಲ್ಲಾರು ಕಳ್ಸ್ಕೊಟ್ರ? ಸುರಕ್ಷಿತವಾಗಿ ಹೋದ್ರು.
ಹಾಂ, ಹುಣಸೂರು ಡಿಪೋ ಅಣ್ಣ, ಗಣೇಶ್ ಅಂತ.
ಯಾವ ಡಿಪೋ ಗಾಡಿ ಅಣ್ಣ ನಿಮ್ಮದು? ನಿಮ್ಮ ಹೆಸರು?